ಬೊಲ್ಲ ಅಂತ ತುಳುವಲ್ಲಿ ಜಡಿ ಬೊಲ್ಲ ಮರೊಂದು ಅಂತ ಹೇಳ್ತಾರೆ. ಬ್ಲಡ್ ಟೆಸ್ಟ್ ಮಾಡಿಸಿದ್ರು.
ಅಮ್ಮ ಅಮ್ಮ ಒಂದೇ ಒಂದು ಉಂಡು ಕೊಡ್ತೀಯಾ?
ಇವನನ್ನು ನೋಡಿ ಬಂದು ಕೂಡಲೇ ಉಯ್ಯಾಲೆಯಲ್ಲಿ ಕೂತ್ಕೊಂಡ.
ಬಂದು ಕೂತ್ಕೊಂಡಿದ್ದೀವಿ. ಪೂರ್ಣ ಬರ್ಪುನ ಕೃಷ್ಣದಾದ ನಿಂದ ಈರೆಗೇರ್ಲ ಬರ್ಪು.
ಹರಿಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ಹೇಗಿದೆ ನಿಮ್ಮ ಕಡೆ ಮಳೆ ಎಲ್ಲ? ನಮ್ಮ ಕಡೆ ಅಂತೂ ಸಖತ್ ಮಳೆ ಬರ್ತಾ ಇದೆ. ಇವತ್ತಿನ ವ್ಲಾಗ್ ನೋಡಿ ಅಡುಗೆ ಮಾಡ್ತಾ ಇದ್ದೀನಿ. ಆವಾಗಲೇ ಸ್ವಲ್ಪ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಅಂತ ಒಳ್ಳೆ ರೆಸಿಪಿ ಏನಲ್ಲ, ಆದರೂ ಇವತ್ತು ಡ್ರೈ ಫಿಶ್ ಸಾಂಬಾರು ಮಾಡ್ತಾ ಇದ್ದೀನಿ. ಅಂದರೆ ಒಣಗಿದ ಮೀನು ಸಾಂಬಾರು ಮಾಡ್ತಾ ಇದ್ದೀವಿ. ನನಗಂತೂ ಮೊದಲು ವೆಜ್ ನಾನ್ ವೆಜ್ ತಿಂತಾ ಇರುವಾಗ ಒಣಗಿದ ಮೀನು ಸಾರು, ಅದರಲ್ಲೂ ಅಮ್ಮ ಮಾಡಿದ ಒಣಗಿದ ಮೀನು ಸಾರು ಅಂದರೆ ತುಂಬ ಇಷ್ಟ ಇತ್ತು ನನಗೆ. ನಮ್ಮ ಮನೇಲಿ ಏನಂದರೆ ಸ್ವಲ್ಪ ಮಳೆಗಾಲ ಬರೋಕ್ಕಿಂತ ಮುಂಚೆ ತಂದಿಡ್ತೀವಿ ಸ್ವಲ್ಪ, ಹಾಗೆ ಕೆಲಸದವರು ಇರ್ತಾರಲ್ಲ, ಸೊ ಅವಾಗೆಲ್ಲ ಸ್ವಲ್ಪ ಒಣಗಿದ ಮೀನೆಲ್ಲ ಹಾಕಿ ಮಾಡಿದರೆ ಚೆನ್ನಾಗಾಗತ್ತೆ ಅಂತ. ಅದರಲ್ಲಿ ಈ ಮಳೆಗಾಲದಲ್ಲಂತೂ ಒಣಗಿ ಒಣಗಿದ ಮೀನು ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಹುರುಳಿಕಾಳು ಕಾಳು ಅಥವಾ ಹಲಸಿನ ಬೀಜ. ಹಲಸಿನ ಬೀಜ ಆಲ್ಮೋಸ್ಟ್ ನಿಮಗೆ ಗೊತ್ತೇ ಇರುತ್ತೆ, ಮಳೆ ಬರೋಕ್ಕಿಂತ ಮೊದಲು ಕೆಲವೆಲ್ಲ ಆಲ್ಮೋಸ್ಟ್ ಹಳ್ಳಿ ಕಡೆ ರೆಡಿ ಮಾಡಿರ್ತಾರೆ. ಹಲಸಿನ ಬೀಜ ಆಗ್ಬೋದು, ಹಾಗೆ ಹಲಸಿನ ಕಾಯಿಯ, ಒಂದು ಮೊನ್ನೆ ಒಂದು ಸಲ ಹೇಳಿದೆ ನಿಮಗೆ, ಹಲಸಿನಕಾಯಿಯ ಇದಿರ್ತಲ್ವ ಅಂತ ಹೇಳ್ತಾರೆ, ತೋಳೆ, ಆ ತೋಳೆನ ಕಾಯಿ ತೋಳೆನ ಉಪ್ಪಲ್ಲಿ ಹಾಕಿ ನೆನೆಸಿಡೋದು. ಅದು ಮಳೆಗಾಲ ಕಳೆಯುವವರೆಗೂ ಅದರಲ್ಲಿ ಅಡುಗೆ ಮಾಡುವಂಥದ್ದು. ಅಥವಾ ಮಾವಿನಕಾಯಿನೆಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಒಣಗಿಸಿ ಅದನ್ನ ತೆಗೆದಿಡುವಂಥದ್ದು, ಹಪ್ಪಳ ಈ ಥರ ಎಲ್ಲ ಮಾಡ್ತಾರೆ. ಅದೆಲ್ಲ ನಿಮ್ಗೆ ಗೊತ್ತೇ ಇದೆ. ಸೊ ಹಾಗಾಗಿ ಒಣಗಿದ ಮೀನು ಅಷ್ಟೇ ಮುಂಚೆನೇ ತಂದು ಕೆಲವರೆಲ್ಲ ತಂದು ಇಟ್ಟಿರ್ತಾರೆ. ಹಾಗಾಗಿ ನಮ್ಮ ಮನೇಲೂ ಸ್ವಲ್ಪ ಒಣಗಿದ ಮೀನು ಇತ್ತು. ಅದರಲ್ಲಿ ಕೊಲ್ಲತರು ಇದೆಯಲ್ವ, ಸಣ್ಣ ಸಣ್ಣ ಮೀನಿರುತ್ತೆ, ಅದನ್ನ ಮಾಡೋಣ ಅಂತ ಇದ್ದೀನಿ ಇವತ್ತು. ಅದಕ್ಕೆ ಮಿಕ್ಸಾಗಿ ಸ್ವಲ್ಪ ಆಲೂಗೆಡ್ಡೆ, ಟೊಮೆಟೊ, ಹಾಗೆ ಈರುಳ್ಳಿ ಹಾಕಿ, ಹಾಗೆ ಹಲಸಿನ ಬೀಜನೂ ಇತ್ತು, ಅದನ್ನು ಹಾಕಿ ಮಾಡಿದರೆ ತುಂಬಾ ಚೆನ್ನಾಗಾಗತ್ತೆ. ಒಂದು ಸ್ವಲ್ಪ ಹುಳಿ ಎಲ್ಲ ಜಾಸ್ತಿಯಾಗಿ ಖಾರ ಖಾರ ಮಾಡಿದರೆ ಒಣಗಿದ ಮೀನು ಸಾರು ತುಂಬಾ ಚೆನ್ನಾಗಾಗತ್ತೆ. ಹುಳಿ ಬದಲಿಗೆ ಅಂಬಡೆ ಅಂತ ಹೇಳ್ತಾರೆ ತುಳುವಲ್ಲಿ, ಕನ್ನಡದಲ್ಲಿ ಅಮಟೆಕಾಯಿ ಏನೋ ಹೇಳ್ತಾರೆ ಅನ್ಸುತ್ತೆ. ಅದನ್ನ ಒಂದು ಎರಡು ಮೂರು ಹಾಕಿ ಮಾಡಿದರೂ ತುಂಬಾ ಚೆನ್ನಾಗಾಗತ್ತೆ. ನಾನು ಸ್ವಲ್ಪನೇ ಮಾಡ್ಕೊಳ್ತಾ ಇದ್ದೀನಿ, ಯಾಕಂದರೆ ಕೆಲಸಕ್ಕೇನೂ ಇಲ್ಲ. ಮಧ್ಯಾಹ್ನ ಅತ್ತೆಗೆ ಸ್ವಲ್ಪ, ಹಾಗೆ ಸಂಜೆ ಹೊತ್ತು ನಮ್ಮ ಮನೆಯವರು ಸ್ವಲ್ಪ ತಿಂತಾರೆ ಅಷ್ಟೇ. ನನ್ನ ಮಗಳಿಗೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ, ನನ್ನ ಮಗ ಅಂತೂ ಮುಟ್ಟಿ ನೋಡಲ್ಲ ಬಿಡಿ. ನಾನೇನು ಮಾಡ್ತೀನಿ ಅಂದರೆ ಅದರಲ್ಲೇ ಸ್ವಲ್ಪ ಸಾಂಬಾರು ತೆಗೆದಿಟ್ಕೊಳ್ತೀನಿ. ಆಮೇಲೆ ಸಪ್ರೇಟ್ ಏನಾದರೂ ನಾನು ನನಗೋಸ್ಕರ ಏನಾದರೂ ಸಿಂಪಲಾಗಿ ಪಲ್ಯ ಅಥವಾ ಸಲಾಡ್ ಈ ಥರ ಮಾಡ್ಕೊಳ್ತೀನಿ ಅಷ್ಟೇ ನಾನು.
ನಮ್ಮನೆಗೆ ಜಾಸ್ತಿಯಾಗಿ ನಂಗು, ಕುರ್ಚಿ, ಕೊಲ್ಲತರು ಅಥವಾ ಈ ಥರ ಒಂದು ಎರಡು ಮೂರು ನಾಲ್ಕು ಬಗೆ ಒಂದು ಐಟಮ್ ತರ್ತಾರೆ. ಅದನ್ನ ನಾನು ಬಿಸಿಲಲ್ಲಿ ಸ್ವಲ್ಪ ಒಣಗಿಸಿ, ಒಂದಿನ ಒಣಗಿಸಿ ಆಮೇಲೆ ಒಂದು ಮಡಿಕೆಯಲ್ಲಿ ಹಾಕಿ ಇಟ್ಟಿರ್ತೀನಿ, ಏನೂ ಆಗಲ್ಲ. ಮಳೆಗಾಲದಲ್ಲಿ ತರ್ಬೋದು, ತಂದರೆ ಸ್ವಲ್ಪ ಅದನ್ನ ಒಲೆ ಇದ್ದರೆ ಚೆನ್ನಾಗಿರತ್ತೆ. ಒಲೆ ಬಡ್ಡೆ ಸ್ವಲ್ಪ ಬಿಸಿ ಮಾಡಿ ಇಟ್ಟರೆ ಆಗತ್ತೆ. ಹಾಗೆ ಇವಾಗ ನೋಡ್ಬೋದು ನೀವು, ಸಾಂಬಾರು ಕುದೀತಾ ಬಂತು. ಸ್ವಲ್ಪ ಆಲೂಗೆಡ್ಡೆ, ನನಗೆ ಆಲೂಗೆಡ್ಡೆ ಅಂದರೆ ತುಂಬಾ ಇಷ್ಟ. ಆಲೂಗೆಡ್ಡೆ ನನಗಂತಲೇ ನಾನು ಹಾಕಿರ್ತೀನಿ ಸಾಂಬಾರಿಗೆ, ಸ್ವಲ್ಪ ಜಾಸ್ತಿನೇ ತೆಗೆದಿಟ್ಕೊಳ್ತೀನಿ. ನಮ್ಮ ಮನೇಲಿ ಗ್ಯಾಸ್ಟ್ರಿಕ್ ಅಂತ ಯಾರು ಜಾಸ್ತಿ ತಿನ್ನೋದೇ ಇಲ್ಲ, ಎಲ್ಲದಕ್ಕೂ ಗ್ಯಾಸ್ಟ್ರಿಕ್ ಅಂತ. ಹಾಗಾಗಿ ನಾನು ಮಾತ್ರ ಎಲ್ಲ ತರಕಾರಿಗಳನ್ನೂ ತಿಂತೀನಿ, ಯಾವುದನ್ನು ಬಿಡಲ್ಲ ನಾನು. ಒಣಗಿದ ಮೀನೆಲ್ಲ ಹಾಕಿ ಒಂದು ಎರಡು ಮೂರು ನಿಮಿಷ ಕುದಿಸಿದ್ರೆ ಸಖತ್ತಾಗಿರೋ ಸಾಂಬಾರು ರೆಡಿ ಆಗುತ್ತೆ. ಜೊತೆಗೆ ಹಲಸಿನಕಾಳನ್ನು ಆಲೂಗೆಡ್ಡೆನೂ ಹಾಕಿರೋದ್ರಿಂದ ತುಂಬಾ ಟೇಸ್ಟ್ ಆಗತ್ತೆ.
ದಿನ ಎಲ್ರಿಗೂ ನಂದು ಸಾಂಬಾರೆಲ್ಲ ಆಯ್ತು, ಆಗ್ತಾ ಇದೆ, ಕುದಿಬೇಕಷ್ಟೇ. ಫುಲ್ ಮಳೆ ಅಂದ್ರೆ ತುಂಬಾ ಮಳೆ ಬರ್ತಾ ಇದೆ. ಜಡಿ ಬೊಲ್ಲ ಅಂತ ತುಳುವಲ್ಲಿ ಜಡಿ ಬೊಲ್ಲ ಮರೊಂದು ಅಂತ ಹೇಳ್ತಾರೆ, ಅಷ್ಟು ಮಳೆ ಬರ್ತಾ ಇದೆ ಬೆಳಿಗ್ಗೆಯಿಂದ. ಬೆಳಿಗ್ಗೆ ಒಂದ್ ಸ್ವಲ್ಪ ಹೊತ್ತು ಬಿಟ್ಟಿತ್ತು ಅಷ್ಟೇ, ಫುಲ್ ಮಳೆ. ಇವಾಗ ಒಂದ್ ಸ್ವಲ್ಪ ಕಡಿಮೆ ಆಯ್ತು, ಅವಾಗಂತೂ ಫುಲ್ ಮಳೆ ಬರ್ತಾ ಇತ್ತು. ನಿನ್ನೆ ನೈಟ್ ಅಷ್ಟೇ ಮಳೆ ಇತ್ತು. ಅಮ್ಮ ನಾ ನಾಳೆ ಸ್ಕೂಲ್ಗೆ ರಜೆ ಕೊಡ್ತಾರೋ ಏನೋ, ಫುಲ್ ಮಳೆ ಬಂದ್ರೆ ರಜೆ ಕೊಡ್ತಾರೆ ಇಲ್ಲಿ. ಇನ್ನು ಸ್ವಲ್ಪ ಕೆಲಸ ಎಲ್ಲ ಇದೆ, ಗುಡಿಸಿ ಒರ್ಸೋಕೆಲ್ಲ ಇದೆ. ಆಮೇಲೆ ಸಿಗ್ತೀನಿ ನಿಮ್ಗೆ, ಓಕೆನಾ? ಇನ್ನು ಸಂಜೆನೆ ಸಿಗ್ತೀನಿ, ಆದ್ರೆ ಮಕ್ಳು ಬಂದ್ಮೇಲೆ. ಮೊನ್ನೆ ಸ್ವಲ್ಪ ಕ್ಯಾಬೇಜ್ ಎಲ್ಲ ತೆಗ್ದಿಟ್ಟಿದ್ದೀನಿ, ಅದ್ರದ್ದು ಏನಾದ್ರು ಪಕೋಡ ಏನಾದ್ರು ಮಾಡೋಣ ಅಂತ ಇದ್ದೀನಿ. ಮಾಡಿದ್ರೆ ನಿಮ್ ಜೊತೆನೂ ಶೇರ್ ಮಾಡ್ತೀನಿ. ಇವಾಗ ನಮ್ಮ ಸ್ವಲ್ಪ ಕೆಲಸವನ್ನು ಕಂಟಿನ್ಯೂ ಮಾಡೋಣ. ನೋಡಿ, ಪಾತ್ರೆ ತೊಳಿಲಿಕ್ಕಿದೆ, ಗುಡ್ಸೋಕ್ಕಿದೆ, ಒರ್ಸೋಕ್ಕಿದೆ, ನಮ್ದು ಇದೇ ಕತೆ. ಒಣಗಿದ ಮೀನು ಸಾರು ಪರಿಮಳ ಅಂತೂ ಆಹಾ ಓಹೋ. ಅದಾಯ್ತು. ನೀವು ಒಣಗಿದ ಮೀನು ಹಾಕಿ ಒಂದು ಐದು ನಿಮಿಷ ಬಿಟ್ಟರೆ, ಐದು ನಿಮಿಷನೂ ಬೇಕಾಗಲ್ಲ, ಅದು ಕೊಲ್ಲ ಚರುವಲ್ಲ, ಬೇಗ ಬೇಯತ್ತೆ. ಕಡೆ ಅನ್ನನೂ ಆಗಿದೆ, ಒಂದೊಂದು ಆಯ್ತು ಬೇಗ. ಇವಾಗಂತೂ ಒಲೆ ಬಡ್ಡೆ ಇವಾಗಂತೂ ನನಗೆ ಒಲೆ ಬಡ್ಡೆ ಬರಕ್ಕೆ ಎಷ್ಟು ಖುಷಿ ಆಗತ್ತೆ ಗೊತ್ತಾ? ನಾನು ಇಲ್ಲೇ ತಿನ್ನೋದು ಇವಾಗ, ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ ಬಿಸಿ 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 ಚೆನ್ನಾಗಾಗತ್ತೆ ಚಳಿಗೆ. ಓಕೆ, ಮತ್ತೆ ಸಿಗ್ತೀನಿ.
ಟೀ ಟೈಮ್ ಇವಾಗ. ನಾನು ಆವಾಗಲೇ ಹೇಳಿದ್ನಲ್ಲ ಕ್ಯಾಬೇಜ್ ಪಕೋಡ ಏನಾದರೂ ಮಾಡಬೇಕು ಅಂತ. ಮತ್ತೆ ಇವರು ಸಮೋಸ ತಂದರು, ಹಾಗಾಗಿ ಇನ್ನು ಮತ್ತೆ ಬೇಡ ಅಂತ ನಾಳೆ ಮಾಡುವ ಅಂತ ಸುಮ್ಮನಾದೆ. ಎಣ್ಣೆ ಜಾಸ್ತಿ ಇದೆ, ಎಣ್ಣೆ ಪದಾರ್ಥ ತಿನ್ನಬಾರ್ದಲ್ಲ, ಹಾಗಾಗಿ ನಂಗೆ ಸ್ವಲ್ಪ ತಲೆನೋವು, ಹಾಗಾಗಿ ವಾಯ್ಸ್ ಎಲ್ಲ ಸ್ವಲ್ಪ ಡಲ್ ಡಲ್ ಆಗಿದೆ, ನೀರು ಬಿದ್ದ ಅಂತ. ಮಳೆದು ನೀರು ಬಿದ್ದರೆ ತಲೆನೋವು ಸ್ಟಾರ್ಟ್ ಆಗುತ್ತೆ.
ನಮ್ಮ ಮಕ್ಕಳು ಬರೋ ಟೈಮ್ ಆಯ್ತು. ಹನಿಗೆ ಇವರು ಬ್ಲಡ್ ಟೆಸ್ಟ್ ಕರ್ಕೊಂಡು ಹೋಗ್ತಾರಂತೆ, ಯಾಕಂದ್ರೆ ಅವಳಿಗೆ ಇನ್ನೂ ಸರಿ ಕಡಿಮೆ ಆಗಿಲ್ಲ. ಮೊನ್ನೆ ವ್ಲಾಗ್ ಮಾಡಿರ್ಲಿಲ್ಲ ನಾನು. ಫುಲ್ ಅವಳಿಗೆ ಕಿವಿ ನೋವಾಗಿ ರಾತ್ರಿ ಫುಲ್ ಅಳ್ತಾ ಇದ್ಲು, ಮತ್ತೆ ರಾತ್ರಿ ಹಾಸ್ಪಿಟ್ಲಿಗೆ ಹೋಗಿ ಬಂದಿದ್ದು. ಇವಾಗ ಕಡಿಮೆ ಇದೆ ಇವತ್ತು, ಬಟ್ ಆದ್ರೂ ಬ್ಲಡ್ ಟೆಸ್ಟ್ ಮಾಡಿದ್ರೆ ನಮಗೂ ಸ್ವಲ್ಪ ಸಮಾಧಾನ ಅಲ್ವಾ ಅಂತ ಬ್ಲಡ್ ಟೆಸ್ಟಿಗೆ ಹೋಗಿದ್ದಾರೆ. ಹಾಗೆ ಇವತ್ತು ನೈಟ್ ನಮ್ಗೆ ಮಾವನ ಮನೆಗೆ ಹೋಗ್ಲಿಕ್ಕೆ ಉಂಟು. ನಾ ಕೇರಳ ಸ್ಟೈಲ್ ಮನೆ ಕಟ್ಟಿದೀವಲ್ಲ, ಕಟ್ಟಿದಾರಲ್ಲ ಅವರ ಮನೆಗೆ. ಅಂದ್ರೆ ಇವತ್ತಿಗೆ ಒಂದು ವರ್ಷ ಆಯ್ತು ನಾನು ಮನೆ ಕಟ್ಟಿ. ಹಾಗಾಗಿ ಬೆಳಿಗ್ಗೆ ಪೂಜೆ ಎಲ್ಲ ಇತ್ತು, ಹಾಗಾಗಿ ನೈಟ್ ಗಮ್ಮತ್ತೆಲ್ಲ ಇರತ್ತೆ. ಅಂದ್ರೆ ನಾವು ನಾಲ್ಕು ರಿಲೇಟಿವ್ಸ್ ಮನೆ ಎಲ್ಲ ಇದೆ, ಕರೀತಾರೆ, ಹಾಗಾಗಿ ಅಲ್ಲಿಗೆ ಹೋಗ್ಲಿಕ್ಕಿದೆ. ಹಾಗಾಗಿ ಕೆಲಸ ಎಲ್ಲ ಬೇಗ ಬೇಗ ಮಾಡ್ಬೇಕು, ನೀರು ಬಿಸಿ ಮಾಡ್ಬೇಕು ಸ್ನಾನಕ್ಕೆ, ಮತ್ತೆ ಬಟ್ಟೆ ತೊಳಿಲಿಕ್ಕುಂಟು. ಮತ್ತೆ ಹನಿಗೊಂದು ಪ್ರಬಂಧ ಬರ್ದಿಡ ಬರ್ದಿಡೋಕೆ ಹೇಳಿದಾಳೆ, ಆಧುನಿಕ ಯುಗದಲ್ಲಿ ಭಾರತೀಯ ಸಂಸ್ಕೃತಿ ಅಂತ. ಅದು ತುಳುವಲ್ಲಿ ಹೇಳ್ಬೇಕು, ಅದನಿಗೆ ಎಂತ ಬರೆಯುವುದು ಅಂತ ನನ್ನ ತಲೆಗೆ ಹೋಗ್ತಾ ಇಲ್ಲ. ಸ್ವಿ ಸ್ವಿ ಸ್ವಿ. ಮಳೆ ನೋಡಿ. ಬಂದ್ರು ಕೃಷ್ಣ ಒಂದು ಹತ್ತು ಕರ್ಚಿಪು ತಗೊಂಡ್ ಬಾ ಅಂತ ಹೇಳಿದ್ದೆ. ನಿನ್ನ ಕರ್ಚಿಪ್ಪು ಮಾತ್ರ ನಾನು ಕಂಡ್ರ ಪಂತೀನಿ, ನಿನ್ನ ಹತ್ರ ಕರ್ಚಿಪ್ಪು ಮಾತ್ರ ಅಲ್ಲ ತರ್ಲಿಕ್ಕೆ ಹೇಳಿದ್ದು ನಾನು. ಹನಿಗೆ ನೋಡಿ ಬ್ಲಡ್ ಟೆಸ್ಟ್ ಮಾಡಿಸಿದ್ರು, ಅದೀಗ ನೋವಂತೆ. ಅದು ಚುಚ್ಚಿದ್ದು ಸ್ವಲ್ಪನೇ, ಅವಳಿಗೆ ಅದು ಜಾಸ್ತಿ. ನಾನು ಹೇಳಿದ್ನಲ್ಲ, ಯಾರಿಗೆ ಬೇಕಾದ್ರೆ ಆಗ್ಬೋದು, ಹನಿಗೆ ಜ್ವರ ಶೀತ ಬರಬಾರ್ದು. ಇದ್ರಲ್ಲಿ ಅತ್ತಮ್ಮೆ ಓಯ್ ಖಾರ ಅಂಡೆಂಕಾವ ಕೃಷ್ಣ, ಖಾರ ಆದ್ರೆ ನನಗೆ ಮಿತ್ತದ ಖಾರ ಇಜ್ಜಿ, ಒಳಗಿದ್ದು ಮಾತ್ರ ಖಾರ, ಮೇಲ್ಗಡೆದಿಲ್ಲ. ಖಾರ ಇಲ್ಲ, ತಿನ್ಬೋದು. ಕೃಷ್ಣನ ಹತ್ರ ಹನಿಗೆ ಬ್ಲಡ್ ಟೆಸ್ಟ್ ಮಾಡಿಸುವಾಗ ಮೇಲೆ ಅಂಗಡಿ ಉಂಟು, ಒಂದು ಹತ್ತು ಕರ್ಚಿಪ್ ತಗೊಂಡ್ ಬಾ ಅಂತ ಹೇಳಿದ್ದು. ಅವನು ಜೊತೆಗೆ ಒಂದು ಛತ್ರಿ ಕೂಡ ತಂದಿದ್ದಾನೆ. ತೋರಿಸು ಛತ್ರಿ ನಿಂದು. ಅಲ್ಲ ನಿಂಗೆ ಅಲ್ಲ ನಿಂಗೆ ರೈನ್ ಕೋಟ್ ಉಂಟಲ್ಲ, ಮತ್ತೆಂತಕ್ಕೆ ಛತ್ರಿ? ಓಪನ್ ಮಾಡು. ನಾಳೆ ಆಕ್ಷನ್ ಸಾಂಗ್ ಕಲಿಬೇಕು ಕೃಷ್ಣ. ಮಕ್ಕಳಿಗೆ ತಿಂಡಿ ಎಲ್ಲ ಕೊಟ್ಟು ಸಂಜೆ ಕೆಲಸ ಇದೆಯಲ್ವಾ, ನೀರು ಬಿಸಿ ಮಾಡೋಕ್ಕೆ ಅಂತ ನೀರು ಬಿಸಿ ಮಾಡೋಕ್ಕೆ ಬಂದೆ ನಾನು. ಕಾಯಿ ಸಿಪ್ಪೆ ಹಾಗೆ ಮಡಲು ಹಾಗೆ ಕೊತ್ತಲಿಗೆ ಎಲ್ಲ ಇರೋದ್ರಿಂದ ಅಷ್ಟೊಂದು ಕಷ್ಟ ಅನ್ಸಲ್ಲ, ಒಂದ್ಸಲ ಹಚ್ಬಿಟ್ರೆ ಸಾಕಾಗತ್ತೆ. ಹನಿದ್ದು ನಾಳೆ ಎಂಥ ಸಾಂಗ್ ಅದು?
Folk song.
ಜಾನಪದ ಗೀತೆ. ಜಾನಪದ ಗೀತೆಗೆ ಅನಿ ಹಾಡು ಬರಿತಾ ಇದ್ದಾಳೆ.
ಅದು ಯಾಕೆ ಗೊತ್ತಿಲ್ಲ, ಹೋದ ವರ್ಷ ವಿಕಾಸೋತ್ಸವ ಟೈಮ್ ನನಗೆ ಹುಷಾರಿರ್ಲಿಲ್ಲ.
ಯಾವುದು? ಈ ಸಲ ಕೂಡ
ವಿಕಾಸೋತ್ಸವ ಟೈಮ್.
ವಿಕಾಸೋತ್ಸವ ನಕ್- ಇದಲ್ವಾ, ಸ್ಕೂಲ್ ಡೇ ಅಲ್ವಾ? ಮತ್ತೆ ಲಾಸ್ಟ್ ಟೈಮ್ ಎಲ್ಲಿತ್ತು ವಿಕಾಸೋತ್ಸವ ಅಂತ?
ವಿಕಾಸೋತ್ಸವ ಹೆಸರಿರ್ಲಿಲ್ಲ, ಆದ್ರೆ ಇದರಲ್ಲಿ ಕಾಂಪಿಟೇಷನ್.
ಅದು ಇದಕ್ಕೆ ಅಲ್ವಾ ಪ್ರೈಸ್ ಕೊಡುದು, ಸ್ಕೂಲ್ ಡೇ ಟೈಮ್ ಅಲ್ಲಿ ಅಲ್ವಾ?
ಹಾ, ಕೆಲವರಿಗೆ ಗೊತ್ತಿಲ್ಲ.
ಹಾ, ಒಂದೊಂದು ಮನ್ಪುಲೆ.
ಒಮ್ಮೆ ಹೇಳು ಭಾಗ್ಯದ ಬಳೆಗಾರ, ಹೇಳು ಹೇಳು, ಒಮ್ಮೆ ಹೇಳು. ಮತ್ತೆ ನಾಳೆ ಹೇಗೆ ಹೇಳ್ತೀಯ ಡೈರೆಕ್ಟ್ ಸ್ಟೇಜ್ ಅಲ್ಲಿ?
ಈಗ ನಾನು ಓದ್ಲಿಲ್ಲ.
ಆದ್ರೆ ಒಂದೆರಡು ಲೈನ್ ನಾನು ಹೇಳ ನೀನು ಭಾಗ್ಯದ ಬಳೆಗಾರ ಹೋಗಿ ಬಾ.
ಮತ್ತೆ
ನೀ ನಾಳೆ ಹಾಗೆ ಹೇಳುದು, ಮೂಗು ಅವಳಿಗೆ ಶೀತ. ಭಾಗ್ಯದ ಬಳೆ ಹಾಡು ಹೇಳಲಿಕ್ಕೆ ಕೃಷ್ಣನಿಗೆ ಇದು ಆಕ್ಷನ್ ಸಾಂಗ್. ಮತ್ತೆ ಆಕ್ಷನ್ ಸಾಂಗ್ ಯಾವ್ದು ಕೃಷ್ಣ ನಾಳೆ ನಿಂಗೆ ಯಾವ್ದು ಹೇಳುದು ನೀನು?
ಒಂದೇ ಒಂದೇ.
ಹಾ ಹೇಳು, ಉಂಡೆ ಉಂಡೆ ಅಂತ ಹೇಳು.
ಅಮ್ಮ ಅಮ್ಮ ಒಂದೇ ಒಂದು ಉಂಡೆ ಕೊಡ್ತೀಯಾ?
ಹ್ಮ್ ಹ್ಮ್
ನೆಂಚ್ಕೊಳಕ್ಕೆ ಚಕ್ರಿ ಇಡ್ತೀಯಾ?
<laughs> ಆಹಾ, ಅಂಚತ್ತು.
ಬೊಕ
ನಿನ್ ಅದ್ರ ಜೊತೆ ನೆಂಚ್ಕೊಳ್ಳೋಕೆ ಒಂದು ಚ
ಅದ್ರ ಜೊತೆ ನೆಂಚ್ಕೊಳ.
ನಂಗೆ ನನ್ಗೆ ಮರ್ತೋಯ್ತು ಮಾರ್ರೆ. ಕಲ್ಪು ಕಲ್ಪು.
ಅಮ್ಮ ಅಮ್ಮ ಒಂದೇ ಒಂದು ಉಂಡೆ ಕೊಡ್ತೀಯಾ?
ಹ್ಮ್ ಅದ್ರ ಜೊತೆ ನೆನ್
ಇಷ್ಟೊತ್ತಿಗೆ ನಿನ್ನೆ ನನಗೆ ಯಾವ ಓದ್ಲಿಕ್ಕೆ ಬಿಡ್ತಿರ್ಲಿಲ್ಲ, ಮಲಗು ಮಲಗು.
ಅಮ್ಮ ಅಮ್ಮ ಒಂದೇ ಒಂದು ಉಂಡೆ ಕೊಡ್ತೀಯಾ?
ಹೌದು, ನಿನ್ನೆ ಫುಲ್ ಎಂತ ಜ್ವರ ಅವಳಿಗೆ. ಈಗ ಬ್ಲಡ್ ಟೆಸ್ಟ್ ಕೊಟ್ಟು ಬಂದಿದ್ದಾಳೆ, ಇನ್ನು ನೋಡ್ಬೇಕು.
ನೋವಾಗ್ತುಂಟು.
ಹೆಂಚ್ಕೊಳಕ್ಕೆ
ಅವಳು ಸ್ವಲ್ಪ ಬಾಡ ಇಲ್ಲ ಬಂಗಾರ.
ಮು- ಎಲ್ಲ ಮೊನ್ನೆ ನೋವಾಗ್ಲಿಲ್ಲ, ಇವತ್ತೆಷ್ಟು ನೋವಾಗ್ತುಂಟು.
ನೆಂಚ್ಕೊಳಕ್ಕೆ
ಹ್ಮ್ ಓಕೆ, ನಮ್ಗೆ ಇನ್ನು ರಾತ್ರಿ ಮಾವನ ಮನೆಗೆ ಹೋಗ್ಲಿಕ್ಕೆ ಉಂಟು. ಅಲ್ಲಿ ಛೀ, ನಿನ್ನ ಶೀತ ಕೃಷ್ಣ ಗಲೀಜು, ಕೃಷ್ಣ ಗಲೀಜು ಗೊತ್ತಾ? ಮಾವನ ಮನೆಗೆ ಹೋಗ್ಲಿಕ್ಕೆ ಉಂಟು, ಅವ್ರದ್ದೊಂದು ಹೋಮ್ ಟೂರ್ ಮಾಡ್ಲಿಕ್ಕೆ ಉಂಟು. ಅದು ಕೇರಳ ಸ್ಟೈಲ್ ಬನ್ನಿ ಒಂದ್ಸಲ ಮಾಡುವ ಆಯ್ತಾ ಹೋಮ್ ಟೂರ್.
ಟ್ಯಾಬ್ ಚಾರ್ಜ್ ದೀತಾರ?
ನಿನ್ಗೆ ಸ್ಕೂಲಲ್ಲಿ
ನಾನು ಹೇಳಿದೆ ಇವತ್ತು ಬುಕ್ ತಗೊಂಡು ಬುಕ್ ಕೊಡ್ಬೇಡಿ ಅಂತ, ಇರುದಿಲ್ಲ ಅಂತ. ಆದ್ರೆ ಬೇಡ, ಅವನಿಗೆ ಬೈದ್ರೆ ಅಂತ ಹೇಳಿ ಕೊಟ್ರು ಇಷ್ಟಿಷ್ಟು ಬುಕ್.
ಅಲ್ಲ, ಬುಕ್ ಕೊಟ್ಟು ಮತ್ತೆ ಅಲ್ಲಿ ಕ್ಲಾಸ್ ಇದ್ದಿದ್ರೆ?
ನಾನು ಹೇಳಿಲ್ವಾ?
ನೀನು ಹೇಳಿದೆಲ್ಲ ನಿಜ ಆಗಲ್ಲ.
ಆಹಾ.
ಹೋಗಿ ಈಗ ಒಂದ್ಸಲ ಹಾಡು ಹೇಳು.
ಏ,
ಭಾಗ್ಯದ, ನನ್ನ ವಾಯ್ಸ್ ನೋಡಿ ಇಷ್ಟ ಉಂಟು. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಅವಳಿಗೆ ಒಂದು ಈಗ ಭಾಷಣ ಬರ್ಬೇಕಂತ, ನಂಗೆ ಬರೀಲಿಕ್ಕೆ ಗೊತ್ತಾಗ್ತಾ ಇಲ್ಲ ಭಾಷಣ.
ಬೇಗ.
ಬಂದೆ ಗೊತ್ತಿಲ್ಲ ಎನಗೆ ಗುರಿ ಇಲ್ಲ, ಎಲೆ ಬಾಲೆ ತೋರಿಸು ಬಾರೆ ತವರೂರ, ಭಾಗ್ಯದ ಬಳೆಗಾರ ಹೋಗಿ ಬಾ ಅಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಹೊಟ್ಟೆ ಕೂಲಿ ಕೃಷ್ಣ, ಕೂಲಿ ಯಾವಾಗ ಬರ್ತದೆ ಕೃಷ್ಣ.
ಹಂಚಿನ ಮನೆ ಹೆಂಚಿನ ಮನೆ ಕಾಣು ನಟ್ಟ ನಡುವೆ ನೀ ಹೋಗೋ ಬಳೆಗಾರ, ಅಲ್ಲಿ ಹುದು ಎನ್ನ ತವರೂರು.
ಕಂಚಿನ ಕಡೆ ಕ- ಕದ ಕಾಣು.
ಕಾಗೆ ಬರ್ಪುಂಡು ಇತ್ತೆ ವಾಯ್ಸ್ಗೆ ಅಂತ ಕೃಷ್ಣ ನೋಡ್ತಿದ್ದಾನೆ, ಕಾಗೆ ಬರ್ತದೆ ಅಂತ ಹೇಳುವಾಗ. ಬಲ್ಲ ಅವಿಜ್ಜಿ ಮ್ಯೂಸಿಕ್ ಇಜ್ಜಿ ಬಲ್ಲ ಮಾರಾಯ. ನಂದಾಯ್ತು, ಫ್ರೆಶ್ ಅಪ್ ಎಲ್ಲ ಆಯ್ತು. ನಾನು ನಿಮ್ಗೆ ಹೇಳಿದ್ದಲ್ಲ ಇವತ್ತು ಮಳೆ ಬರ್ತಾ ಉಂಟು, ನಾಳೆ ರಜೆ ಅಂತ. ಇವರ ಸ್ಕೂಲ್ ಗ್ರೂಪ್ ಅಲ್ಲಿ ಮೆಸೇಜ್ ಬಂತು ನಾಳೆ ರಜೆ ಅಂತೆ. ಹಾಗಾಗಿ ಇಬ್ಬರಿಗೂ ಫುಲ್ ಖುಷಿ. ನನ್ನಲ್ಲಿ
ನನಗೆ ಖುಷಿ ಇಲ್ಲ, ನನಗೆ ನನ್ನ ವಾಯ್ಸ್ ಹೋಗಿದೆ.
ಅವ್ರಿಗೆ ಕಾಂಪಿಟೇಷನ್ ಇತ್ತು ನಾಳೆ, ಹಾಗಾಗಿ ಒಂದು ಒಳ್ಳೇದಾಯ್ತು. ಇಲ್ದಿದ್ರೆ ಫುಲ್ ನಾಳೆ ಬಾಗಿಲು ಬೊಳಗೆ ಹೇಳ್ಬೇಕಿತ್ತು. ಕೃಷ್ಣನಿಗಿಲ್ಲ ರಜೆ, ಹನಿಗೆ ಮಾತ್ರ,
ಹೈಸ್ಕೂಲಿಗೆ ಮಾತ್ರ.
ನಿಮ್ಗೆ ಇಲ್ಲ ರಜೆ. ಮತ್ತೆ ಇವತ್ತು ನಮ್ಗೆ ಈಗ ಮಾವನ ಮನೆಗೆ ಹೋಗ್ಲಿಕ್ಕೆ ಉಂಟಲ್ಲ, ಇವತ್ತು ಇವತ್ತು ಹೊಸ ಛತ್ರ ಉದ್ಘಾಟನೆ ಮಾಡ್ಲಿಕ್ಕೆ ಉಂಟು. ಮಳೆ ಅಂತೂ ಎರಡು ಗಂಟೆಯಿಂದ ಬರ್ತಾ ಉಂಟು, ನಿಲ್ತಾನೆ ಇಲ್ಲ. ಆಲ್ರೆಡಿ ಮಕ್ಕಳೆಲ್ಲ ಬಂದು ಹೊರಟು ಬಂದಿದ್ದಾರೆ ಹೋಗ್ಲಿಕ್ಕೆ, ನಾವೇ ಲೇಟ್.
ಹಾ, ಲೆಪ್ಪೆಂತು.
ಅವರೆಲ್ಲ ಹೋಗಿ ಆಯ್ತಂತೆ, ನಾವೇ ಲಾಸ್ಟ್ ಹೋಗುವ ಬನ್ನಿ. ಮಳೆಗೆ ನೋಡಿ ಹೇಗೆ ಕಾಣ್ತಾ ಉಂಟು,
ಸೌಂಡ್
ನೀರ್ದ ಸೌಂಡು.
ಮೊಬೈಲ್.
ಮೊಬೈಲ್ ಡೋಲ್ ತೋಜು. ಕೃಷ್ಣ ಬ್ಲರ್. ಕೃಷ್ಣ ಹೋಗಿ ಎದುರು ನೀನು. ಎಲ್ರು ಹೋದ್ರು, ನಾವೇ ಯಾವಾಗ್ಲೂ ಲೇಟು. ಹಾಡೋದಿಲ್ಲ ಆತಾ?
ನನ್ನ ವಾಯ್ಸ್ ಸಂಗೀತ ಅಣ್ಣನ, ಸಂಗೀತ ಅಣ್ಣನ.
ಅಕ್ಲೇಪುರ ರಜೆ ಇಜ್ಜಿ. ಇವನನ್ನು ನೋಡಿ ಬಂದು ಕೂಡಲೇ ಉಯ್ಯಾಲೆಯಲ್ಲಿ ಕೂತ್ಕೊಂಡ ಭೂತ.
ಇನ್ನು ನಿಕ್ಕಲ್ಲ ಒಂದು.
ಅಂದು.
ಅಂದು ಕೃಷ್ಣ ಆಯನ ಆತ ಅತ್ತತ
ಯಾಪುಣ ಮತ್ತೆ ಜಕ್ಕೆಡು.
ಬೆಲಕಂಬ
ನಾನು ಕುಲ್ಲುವೆ.
ಕುಲ್ಲು.
ಆ ಪಪ್ಪನ ಮೊಬೈಲ್ ಆತ.
ಸ್ಮೂತ್ ನೇರ್ದು ಸ್ಮೂತ್ ಏನಪ್ಪ.
ಮೇರು ಕುಕ್ಕಿಂಗ್ ಮೇರು ಅದ ಕೃಷ್ಣ.
ದಿನಾಲ ಬರ್ಪುಜತ.
ಅಲ್ಲಿಗೆ ಹೋದ ಕೂಡಲೇ ಇವನು ಅತ್ತೆ ಹತ್ರ ಚಾಕ್ಲೇಟ್ ಕೊಡಿ ಅಂದ. ಅವನು ರಜೆ ಇದ್ದಾಗೆಲ್ಲ ಇಲ್ಲಿಗೆ ಬರ್ತಾ ಇರ್ತಾನೆ, ಸಂಜೆ ಹೊತ್ತು ಬಂದು ಅತ್ತೆ ಹತ್ರ ಚಾಕ್ಲೇಟ್ ಎಲ್ಲ ಕೇಳ್ತಾ ಇರ್ತಾನಂತೆ, ಚಾಕ್ಲೇಟ್ ಕೊಡಿ ಬಿಸ್ಕೆಟ್ ಕೊಡಿ ಅಂತ. ಅವನಿಗೆ ಇವ್ರ ಹತ್ರ ಬಾರಿ ಎಲ್ಲಿ ಸಿಕ್ಕಿದ್ರು ಮಾತಾಡ್ತಾನೆ. ಮತ್ತೆ ಅಷ್ಟೊತ್ತಿಗೆ ನಾವೆಲ್ಲರೂ ಬಂದಿದ್ವಿ, ಕೂತ್ಕೊಂಡಿದ್ದಾರೆ ಎಲ್ಲ, ಅಕ್ಕನವರು, ಯೋಗಿತಕ್ಕ, ಹಾಗೆ ನೇಬರ್ಸ್ ಎಲ್ಲ ಬಂದಿದ್ದರು, ಎಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ರು. ಅಡುಗೆಗೆ ಅತ್ತೆ ಮತ್ತು ವಿಜಯಕ್ಕ ಇದ್ದಾರೆ, ಅವ್ರು ಬಂದಿದ್ರಂತೆ.
ಸ್ಕೂಲಿಗೆ ಎಲ್ರು ಬಂದು ಕೂತ್ಕೊಂಡಿದ್ದೀವಿ. ಗಂಡಸರಿಗೆ ಸಪ್ರೇಟ್ ಆಗಿ ಹೋದ್ರು, ಗಂಡಸರಿಗೆ
ದೊಡ್ಡ ಚಾಕ್ಲೇಟ್ ಕೊಡ್ತೇನೆ, ದೊಡ್ಡ ಚಾಕ್ಲೇಟ್ ಕೊಟ್ಟಿದ್ದಾರೆ.
ಗಂಡಸರಿಗೆ ಸಪ್ರೇಟ್ ಆಗಿ ಹೋದ್ರು, ಎಂತಕ್ಕೆ ಅಂತ ಗೊತ್ತಿಲ್ಲ. ಎಂತಕ್ಕೆ ಜೀತಣ್ಣ? ಗಂಡಸರಿಗೆ ಸಪ್ರೇಟ್ ಹೋದ್ರು. ಪಾರ್ಟಿ ಪಾರ್ಟಿ ಎಲ್ಲಿ ಒಳಗೆ ಪೋಲೆ ಯೋಗಿ ತಕ್ಕ ಪೋಪುಚಾರ ಎಂಕಲ ಎಂಕಲ ಯೋಗಿ ತಕ್ಕಾಗ್ಲ ಲಡಾಡೆ ಲಡಾಯಿ ಆತನತ್ತ. ಎಂಕಲ ಯೋಗಿ ತಕ್ಕಾಗ್ಲ ಲಡಾಯಿ ಆತನ ಅಂದು. ಒರಿ ಒರಿ ಒಂದೊಂದು ಮಕ್ಕಳೆಲ್ಲ ಹೊರಗಡೆ ಕುತ್ಕೊಂಡಿದ್ದಾರೆ. ಪೊಂಜೋನಕ್ಲ ಒಂಜಿ ಗ್ರೂಪ್, ಅಂಜೋನಕ್ಲ ಒಂಜಿ ಗ್ರೂಪ್, ಜೋಕ್ಲ ಒಂಜಿ ಗ್ರೂಪ್ ಆತುಂಡು.
ಮತ್ತು ಹೊರಗಡೆ ಬಂದು ನಾನು ಕೃಷ್ಣ ಉಯ್ಯಾಲೆಯಲ್ಲಿ ಕೂತ್ಕೊಂಡ್ವಿ. ನನಗಿಷ್ಟ ಉಯ್ಯಾಲೆಯಲ್ಲಿ ಕೂತ್ಕೊಳ್ಳೋದಂದರೆ. ಅದಕ್ಕೆ ನಾನು ಹನಿ ಹತ್ರ ಹೇಳ್ತಾ ಇದ್ದೆ, ನಾನು ಕೃಷ್ಣ ಇಬ್ಬರು ಕೂತು ಬೀಳಿಲ್ಲ ಅಂದರೆ ಸಾಕು ಇದು ಅಂತ. ಅದಕ್ಕೆ ಅವಳು ಹೇಳ್ತಾ ಇದ್ಲು, ನೀವು ಕೃಷ್ಣ ಇಬ್ಬರು ಬಂದರೆ ಬ ಬಿದ್ದರೆ ನೋಡಲಿಕ್ಕೆ ಬರೋದು ಕೃಷ್ಣನನ್ನು, ನಿಮ್ಮನ್ನ ಯಾರು ನೋಡಲಿಕ್ಕೆ ಬರಲ್ಲ, ಕೃಷ್ಣನಿಗೆ ಏನಾಯಿತು ಅಂತ ನೋಡಲಿಕ್ಕೆ ಬರ್ತಾರೆ ಅಷ್ಟೇ ಅಂತ ಹೇಳ್ತಾ ಇದ್ಲು. ಖುಷಿಯಾಗತ್ತೆ ಅಲ್ಲಿ. ಅವ್ರ ಮನೆ ಹತ್ರ ಉಂಟಲ್ಲ ಫುಲ್ಲು ತಂಪು, ಹಾಗೆ ಹೊರಗಡೆ ತುಳಸಿ ಗಿಡ ಎಲ್ಲ ತುಂಬಾ ಇದೆ, ಖುಷಿ ಆಗುತ್ತೆ, ತಂಪು ತಂಪಾಗುತ್ತೆ. ಈ ಥರ ಒಂದು ಮನೆ ಇದ್ದರೆ ಉಂಟಲ್ಲ ಒಂಥರ ಖುಷಿ. ಅದು ಹೊರಗಡೆ ಎಲ್ಲ ಫುಲ್ ಓಪನ್ ಆಗಿ ಎಷ್ಟು ಬೆಳಕು ಕೂಡ ಇರುತ್ತೆ, ಖುಷಿ ಆಗುತ್ತೆ.
ಮಕ್ಕಳೆಲ್ಲ ನೋಡಿ ಅಲ್ಲಿ ಒಬ್ಬೊಬ್ಬ ಒಂದೊಂದು ಮೊಬೈಲ್ ಒತ್ತಾ ಕೂತ್ಕೊಂಡಿದ್ದಾರೆ.
ಮಕ್ಕಳೆಲ್ಲ ನೋಡ್ಬೋದು ನೀವು, ಹೊರಗಡೆನೇ ಕೂತ್ಕೊಂಡಿದ್ದಾರೆ.
ಲಿಕ್ಕಿಜ್ಜ ಮೊಬೈಲ್ ಒಬ್ಬನಿಗೆ ಮೊಬೈಲ್ ಇಲ್ಲ.
ಈ ಮನೆದೊಂದ್ಸಲ ಹೋಮ್ ಟೂರ್ ಮಾಡ್ತೇನೆ ನಾನು, ಮಾಡಬೇಕು ಮಾಡಬೇಕು ಅಂತ ಅಂದ್ಕೊಳ್ಳೋದು, ಟೈಮೇ ಆಗಲ್ಲ ನನಗೆ.
ಮತ್ತೆ ಎಲ್ಲರ ಕೈಯಲ್ಲೂ ಮೊಬೈಲ್. ಕರಿಯೋ ಇಲ್ಲಿ ಆತರ್ಡಲ್ಲ ಲಿಕ್ಕಿತ ಡೈರೆಡ ಮೊಬೈಲ್. ಹಾ ಜೀತನ ಕೃಷ್ಣ ಉಯ್ಯಾಲೆಯಲ್ಲಿ ಕೂತ್ಕೊಂಡಿದ್ದೇವೆ. ಉಯ್ಯಾಲೆ ಬೀಳಿಲ್ಲ ಅಂದ್ರೆ ಸಾಕು, ಇಬ್ರು ಇಬ್ರು ಕೂತ್ಕೊಂಡು. ಪ್ರಿಯಕ್ಕನಿಗೆ ರಜೆ ಇಲ್ವಾ ನಾಳೆ? ಹೋಗಿದ್ದಾರೆ. ಏಪ ಏರ್ನೊಟ್ಟಿಗೆ ಪೊಕ್ಕಟ್ಟು ಯಾರು ಬರೋಣ ಪೋಯ.
ಬಸ್ ಫ್ರೀ ಬಸ್,
ಇವರು ಮೈಸೂರಿಗೆ ಹೋಗ್ತಾರಂತೆ. ಫ್ರೀ ಬಸ್ ಎಂಚ?
ಗೌರ್ಮೆಂಟ್ ಬಸ್ ಅಲ್ಲಿ.
ಓ ಮೆಗ್ದಿನಿಲ್ಲಡೆ ತಂಗಿ ಮನೆಗೆ. ಇವ್ರಿಗಂತ ತಿರುಗುದೇ ಕೆಲಸ ಮಾರ್ರೆ, ಜಾಲಿ. ಶನಿವಾರ ಹೋದ್ ಬರ್ಪುನೆಪ್ಪ. ಹಾ ಪಂಡ ಬರ್ಕ ಹೋಯ್
ಅಮ್ಮಲ್ಲಿ ತಂದು
ಶನಿವಾರ ಅತ್ತಿಯೇ ಅಲ್ಲ, ನೀವು ಶನಿವಾರ ಹೋಗುದು ಯಾವಾಗ? ಸಂಡೆ ಬರುದು ಮತ್ತೆ ಕೂತ್ಕೊಳ್ಳುದು ಯಾವಾಗ?
ಶನಿವಾರ ಮಧ್ಯಾಹ್ನ ಅನಗ ರೀಚ್ ಆಗ್ಬೇಕಾ?
ಹಾ.
ಆಯ್ತಾರ ಪಿರ ರಾತ್ರಿ ಪಿರ ಕುಲ್ಲುದು.
ಸೋಮವಾರ ಇತ್ತು.
ಏ ಗೊತ್ತು ನಾವು
ನನಗೆ ಎಂಜೆ ಅವ್ರ ಹತ್ರ ಕೇಳಿದ್ರು, ನನ್ನ ಹತ್ರ ಕೇಳಿಲ್ಲ ಬಿಯರ್ ಬೇಕಂತ. ಮೋಸ ಅಲ್ಲ, ನಾನು ಕುಡಿಯುದಿಲ್ಲ ಅಂತ ಗೊತ್ತು.
ಬಿಯರ್ ಪರಿಯರೆ ಬಲ್ಲಿ.
ಅದೇ ಕೊಂಚ ಕೇನ್.
ಯಾ ಬರ್ಪುಜಿ ಇಜ್ಜಿ ಅಲ್ಲ ಆಯ್ಕೆ ಆಯ್ ಬನ್ನಾತ ಪರ್ರ ಬಲ್ಲಿಗೆ ಕೃಷ್ಣೆ ಪರ್ರ ಬಲ್ಲಿಗೆ ಯಾ ಬಾಡುಜಿ ಆಯ್ಡ. ಅನಿ ನೀನು ಕುಡಿ, ಶೀತಕ್ಕೆ ಚಂದ ಬಿಯರ್.
ಹೋಗು ಹೋಗು, ಕುಡಿ ಕುಡಿ.
ಮಕ್ಕ ಕಮೆಂಟ್ ಬರು, ತಾಯಿಯೇ ಮಗಳಿಗೆ ಕುಡಿಲಿಕ್ಕೆ ಹೇಳ್ತಾರೆ ಅಂದ್ರೆ.
ಹೋಗು.
ನಾನು ತಮಾಷೆಗೆ ಹೇಳಿದ್ದಾಯ್ತಾ, ಅವಳಿಗೆ ಜ್ವರ ಅಲ್ಲ ಅದಕ್ಕೆ.
ಕಾರ್.
ತಗೊಂಡ ಇಲ್ಲಿ ತುಳಸಿ ಗಿಡ ಎಷ್ಟುಂಟು ನೋಡಿ, ಫುಲ್ ತುಳಸಿ ಗಿಡ.
ಸ್ವಲ್ಪ ಎಲ್ಲ ಮಾತಾಡಿ ಆದಮೇಲೆ ಎಲ್ಲ ಊಟಕ್ಕೆ ಕೂತ್ಕೊಂಡ್ವಿ. ಊಟಕ್ಕೆ ಅಂಗಡಿ ರೊಟ್ಟಿ, ಹಾಗೆ ಚಿಕನ್ ಸಾರು, ಚಿಕನ್ ಸುಕ್ಕ, ನನಗೆ ಅಂತ ಹೀರೆಕಾಯಿ ಪಲ್ಯ, ಹಾಗೆ ಹುರುಳಿಕಾಳು ಮೊಳಕೆ ಬಂದಿದ್ದಿತ್ತಲ್ಲ ಅದರದ್ದು ಸಾಂಬಾರು ಮಾಡಿದರು. ತುಂಬಾ ಟೇಸ್ಟ್ ಇತ್ತು.
ಎಲ್ಲ ಆಯ್ತು, ಹೊರಡುದು. ಮಕ್ಕಳನ್ನು ನೋಡಿ. ಮಳೆ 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 ಹೋಗುದು ಹೋಗ್ಲಿ ಮಾರಾಯ. ಇದು ಈಗ ಉಯ್ಯಾಲೆ ಬೀಳ್ತಿದ್ರೆ ಸಾಕು, ಒಂದ್ರಲ್ಲಿ ಮೂರು ಜನ ಕೂತ್ಕೊಂಡಿದ್ದಾರೆ.
ಕೋಣಗಳು ಕೂತಿದ್ದಾರೆ.
ಅಲ್ಲಿ ಮೂರು ಗೋಣಗಳು,
ಲಿಖಿತ, ಕಣ್ಣು ಮುಚ್ಚಿದ್ಯಾ?
ಎರಡು ಗೋಣ, ಎರಡು ಗೋಣ.
ಕಣ್ಣು ಮುಚ್ಚಿ. ಒಂದು ಚಿಕ್ಕ
ಇಲ್ಲ, ಅದು ನನ್ನ ಮಗ ಅಲ್ಲ, ಅದು ಗೋಣ ಪಾಪಚ್ಚಿ ಅಲ್ಲ ಕೃಷ್ಣ.
ಮಂಗ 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 ಮಂಗ. ಏಯ್.
ಪ್ರಜ್ವಲು ನೋಡಿ. ಎಂತ ಮಾಡುದು ಪ್ರಜ್ಜು ನೀನು? ಪ್ರಜ್ಜು ಎಂತ ಮಾಡುದು ಪ್ರಜ್ಜು?
ಒಂಜೆ ಒಬ್ರ ಕೈ ಆದ್ರೂ ಖಾಲಿ ಉಂಟಾ ನೋಡಿ.
ನನ್ನ ಕೈಯಲ್ಲಿ ಏನಿಲ್ಲ ನೋಡಿ.
ಅದು ನಿನ್ನದೇ ಅವನ್ ತಗೊಂಡಿದ್ದು. ನೀನ್ ಯಾರ ಮೊಬೈಲ್ ಇಟ್ಕೊಂಡದ್ದು?
ಮಿಸ್ಟರ್ ಸಂಜೀತ್.
ಲೈಟ್ ದಿಗ್ಗ ಮಾರ್ರೆ.
ಮುಪ್ಪತ್ನಾಲ್ಕು ಸಾವಿರ ಕೊಡ್ತಿಜಾ?
ಆ ಎಂತಿನ
ಇವನು ನ- ಎಲ್ಲಿ ಉಂಟು ಬರ್ಡೇ ಪಾರ್ಟಿ? ಬರ್ತ್ಡೇ ಪಾರ್ಟಿ ಉಂಟಾ ಆಂಟಿ? ಶನಿವಾರ ಬನ್ನಿ ಆಂಟಿ, ಸಂಡೇ ಬನ್ನಿ ಆಂಟಿ. ಒಂದು ಚಾಕ್ಲೇಟ್ ಚಾಕ್ಲೇಟ್ ಕೂಡ ಇಲ್ಲ ನಿನ್ನ ಮೂತಿಗೆ ಎಷ್ಟು.
ನಿನ್ನ ಮೂತಿಗಿಷ್ಟು.
ಹೌದು, ಎಲ್ಲಿ ಉಂಟು ಬರ್ತ್ಡೇ?
ಅಂತ ಅಂದ.
ನಿನ್ನ ಮೂತಿಗಿಷ್ಟು ಮಣ್ಣ ಅಂತ.
ಎಲ್ಲಿ ಉಂಟಾ ಬರ್ತ್ಡೇ ಪಾರ್ಟಿ? ಎಲ್ಲಿ ಉಂಟಾ?
ಹೇಗೆ ಮಾಡಿ ಟೀಮ್ ಬರ್ಡೇ ಪಾರ್ಟಿ ಬರ್ಡೇ ಆಚೆ.
ಏಯ್ ಅಂದಂದೆ ಆಚುಜಿ.
ನನ್ನ ಆಗಸ್ಟ್ ಫಿಫ್ಟೀನ್ ಬರ್ಡೇ.
ಅವ ಹನಿನ ಬರ್ಡೇ ಆಗಸ್ಟ್ ಫಿಫ್ಟೀನ್ಗ್.
ನಾನು ಎನ್ನಲ್ಲ ನನ್ನ ಒಟ್ಟಿಗೆ ನಮ್ಮ.
ಅಂದಪ್ಪ.
ಬೇರೆ ಚಾರ್ಜಿ.
ಹಾ, ಅವನ ಬರ್ತ್ಡೇಗೆ ಚಾಕ್ಲೇಟ್ ಕೊಟ್ಟಿಲ್ಲ, ಇನ್ನು ನಿನ್ನ ಬರ್ತ್ಡೇಗೆ ಅವನು ಕೊಡ್ತಾನೆ. ಸಾಕ್ಷಿ ಸಾಕ್ಷಿಗೆ ಯಾರಿದ್ದಾರೆ? ಸಾಕ್ಷಿಗೆ ಯಾರಾದ್ರೂ ಇದ್ದೀರಾ ಬರ್ತ್ಡೇ ಪಾರ್ಟಿಗೆ? ಅವನು ಕೊಡ್ತಾನೆ ಅಂತ. ಆ? ಸತ್ಯ, ಸಾಕ್ಷಿಗೆ ಯಾರಂಡ ಉಲ್ಲಾರ ಆಯ್ ಬರ್ತ್ಡೇ ಪಾರ್ಟಿ ಕೊರ್ಪವೆಂದು.
ಟೀಮ್ ಪಾರ್ಟಿ ಬೋಡು.
ಇದಾಯ ಹೇ ಪ್ರಭು ಬನ್ನ. ಏಯ್ ಕರಿಯ
हे प्रभु, हरे राम कृष्ण क्या हुआ? दूध के पानी आ गई।
ಒಳಗಡೆ ಮಾತಾಡ್ತಿದ್ದಾರೆ, ಅವ್ರಿಗೆ ಇನ್ನು ಬರ್ಲಿಕ್ಕೆ ಗೊತ್ತಾಗಿಲ್ಲ. ನಾವೆಲ್ಲ ಹೊರಗಡೆ ಇದ್ದೇವೆ. ದೇವರೇ, ಯಪ್ಪ ದೇವರೇ, ಅದು ಕರ್ಮ. ಇದು ಊರ್ದು
ಆಂಡ್ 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 ಅವು ಈರು ಕೊಲ್ಲ ಅಕ್ಕಲ ಮಾತ್ರ ಕೊಲ್ಲ ನೀರು ಬರ್ತೀನಿ.
ಹೋದು ಕೊಡು ಮಂತೆಲು ಬೇಕು ಬೇಕು ಉಪದ್ರ ಮಾಡುದು. ಇತ್ತು ನಾನು ಮಾತಾಡುವ ಹೊರಗಡೆ ಲಕ್ಕೊಡ್ತಿ ಅಂತ ಇರ್ತಿದ್ದೆ. ಈಗ ಅವರೆಲ್ಲ ಇದ್ರೆ ನಾನು ಕೆಳಗೆ. ನಮ್ಮ ನಿಶು ಚಪ್ಪಲ್ ನೋಡಿ ಅಂತೆ, ಒಂದು ಎಲ್ಲ ಬಿಳಿ ಬಿಳಿ ನನ್ನ ಅಂತ ಇದು ಇದು ಬಿಳಿ ಹೋಗಿ ಗೋಲ್ಡನ್ ಆಗಿದೆ.
ಕ್ರಾಕ್ಸ್ ಎರಡು ಮೂರು. ಅದು ಗೋಲ್ಡನ್ ಕೋಟೆಡ್ ಕ್ರಾಕ್ಸ್ ಅವನದು ಅವನದು ಪ್ಯೂರ್ ಜೀತುದು ಗೋಲ್ಡನ್ ಕೋಟೆಡ್ ಎಕ್ಸ್ಪೆನ್ಸಿವ್.
ಜೀತಿದ್ದು ಹಾ, ಇದು ಇದು ಬಿಳಿ ಉಂಟು. ಒಂದ್ ಒಂದೇ ಲೆಕ್ಕ ಉಂಟು ಚಪ್ಪಲ್. ಎನ್ನ ಮೊಬೈಲ್ಗೆ ನೀರು ಮುರುಂಡು ಮಾರಯ್ಯ.
ಪ್ರಜ್ಜುನಂಜಿ ಬೇತೆ ಪ್ರಜ್ಜುನ
ಗುಡ್ ನೈಟ್.
ಜೋಕುಲ ರಜೆ ಕೊರಿಯರೆ ಶಾಲಾ ಜೋಕ್ಲಿಗೆ ಮಾತ್ರ ರಜೆ.
ಅಂದ್ರೆ ಪಾಪ ಸಣ್ಣ ಮಕ್ಕಳಿಗೆ ಎಲ್ಲ ರಜೆ, ದೊಡ್ಡ ಮಕ್ಕಳಿಗೆ ರಜೆ ಇಲ್ಲ. ಅದಕ್ಕೆ ಇವರಿಗೆಲ್ಲ ಈಗ ಸಿಟ್ಟಂತೆ.
ಅಲ್ಲ, ಅವರಿಗೆ ಖುಷಿ. ಶಾಲಾ ಜೋಕ್ಲಿಗೆ ಮಾತ್ರ ರಜೆ.
ಗ್ಯಾರಂಟಿ ಫುಲ್ಲು ಮಳೆ ಬರ್ತಾ ಉಂಟು. ನಾನು ನಿಮ್ಗೆ ಹೇಳಿದ್ನಲ್ಲ ಮೊನ್ನೆ ಒಮ್ಮೆ, ಆ, ನಮ್ಮ ತೋಟಕ್ಕೆ ಫುಲ್ ನೀರು ಬಂದಾಗ ಅಲ್ಲಿ ಉಪ್ಪಿನಂಗಡಿಯಲ್ಲಿ ಸಂಗಮ ಆಗುದು ಗೊತ್ತಾಗತ್ತಂತ. ಇದೇ ತರ ಮಳೆ ಬಂದ್ರೆ ಫುಲ್ ತೋಟ ಫುಲ್ ಆಗಿ ಬೊಲ್ಲ ಬರ್ತದೆ. ತೋರಿಸ್ತೇನೆ ಬೊಲ್ಲ ಬಂದಾಗ ನಿಮ್ಗೆ.
ಒಂದ್ಸಲ ಖುಷಿ ಆಯ್ತು. ನಾವೀಗ ತುಂಬಾ ದಿನ ಆಯ್ತಲ್ಲ ಒಟ್ಟಿಗೆ ಸಿಗದೆ ಫ್ಯಾಮಿಲಿ ಎಲ್ಲ. ಇನ್ನು ಎಂತ ಇಲ್ಲ ಸದ್ಯಕ್ಕೆ ಫ್ಯಾಮಿಲಿ ಒಟ್ಟಿಗೆ ಸಿಗ್ಲಿಕ್ಕೆ. ಏನಾದ್ರೂ ಇದ್ರೆ ಮಾತ್ರ ಒಟ್ಟಿಗೆ ಸಿಗುದು ನಮ್ಮ ಫ್ಯಾಮಿಲಿ ಎಲ್ಲ. ಹೀಗೆ ಏನಾದ್ರೂ ಫಂಕ್ಷನ್ ಇದ್ದಾಗ, ಅಂದ್ರೆ ನಾಲ್ಕು ರಿಲೇಟಿವ್ಸ್ ಎಲ್ಲ ಇದ್ದೇವೆ, ಯೋಗಿತಕ್ಕನವರೊಂದು ನೇಬರ್ ನಮ್ದು, ಒಟ್ಟಿಗೆ ಆಗ್ತೇವೆ. ಆಲ್ಮೋಸ್ಟ್ ದೊಡ್ಡ ಮನೆಯಲ್ಲೆಲ್ಲ ದೈವಕ್ಕೆ ಅಗೆಲೆಲ್ಲ ಇದ್ದಾಗ ನಾಲ್ಕು ಮನೆಯವರು ಕೂಡ ಬರ್ತೇವೆ. ಇವತ್ತಲ್ಲಿ ಮನೆ ಕಟ್ಟಿ ಒಂದು ವರ್ಷ ಆಯ್ತು, ಹಾಗಾಗಿ ಊಟಕ್ಕೆ ಕರೆದಿದ್ದು. ಬೆಳಿಗ್ಗೆ ಹೋಮ ಎಲ್ಲ ಇತ್ತು, ನಾನು ಹೋಗ್ಲಿಲ್ಲ. ಹಾಗಾಗಿ ಎಲ್ರಿಗೂ ಯೋಗಿತಕ್ಕನವರಿಗೆ ಹೇಳಿದ್ದು. ಯೋಗಿತಕ್ಕ ಅಲ್ಲಿಗೆ ಒರ್ಸ್ಲಿಕ್ಕೆಲ್ಲ ಹೋಗ್ತಾರೆ ಅವ್ರ ಮನೆಗೆ ಎರಡು ದಿನಕ್ಕೊಂದ್ಸಲ. ನನ್ನ ಅತ್ತೆಗೆ ಒಬ್ರೇ ಅಲ್ವಾ, ಅವರಿಗೆ ಅಷ್ಟು ದೊಡ್ಡ ಮನೆ ಒರ್ಸ್ಲಿಕ್ಕೆಲ್ಲ ಆಗಲ್ಲ. ಆದಷ್ಟು ಬೇಗ ಆ ಮನೆದು ಹೋಮ್ ಟೂರ್ ಮಾಡ್ತೇನೆ ನಾನು. ಕೇರಳ ಸ್ಟೈಲ್ ಮನೆ ಅದು ಎಷ್ಟು ತಂಪಾಗತ್ತೆ ಗೊತ್ತಾ ಅಲ್ಲಿ. ಮಾಡುವ. ಓಕೆ ಓಕೆ ಇನ್ನು ಹಾಲು ಕುಡ್ದು ಮತ್ತೆ ಸ್ವಲ್ಪ ಭಗವದ್ಗೀತೆ ಬರೀಲಿಕ್ಕೆ ಉಂಟು ನನ್ಗೆ. ಒಂದು ಎರಡು ಪಾತ್ರೆ ಉಂಟು. ಹಿಂಡಿಗೆ ಅಕ್ಕಿ ಹಾಕಲ್ಲ ನಾನು, ಯಾಕಂದ್ರೆ ಕರೆಂಟ್ ಇರತ್ತೆ ಇಲ್ವಾ ಗೊತ್ತಿಲ್ಲ. ನಾಳೆ ನೋಡುವ, ನಾಳೆ ಬೆಳಿಗ್ಗೆ ಎಂತೆಲ್ಲ ಮಾಡ್ಲಿಕ್ಕಾಗ್ತದೆ ಅಂತ. ಆದ್ರೆ ಲೇಟ್ ಏಳುದು ರಜೆ ಅಲ್ವಾ, ಈಗ ಮಳೆಗೆ ಏಳ್ಲಿಕ್ಕೆ ಮನ್ಸಾಗಲ್ಲ. ಓಕೆ, ಶುಭರಾತ್ರಿ ಎಲ್ರಿಗೂ. ಹನಿಗೆ ಮಾತ್ರೆ ಕೂಡ ಕೊಡ್ಲಿಕ್ಕೆ ಉಂಟು.